ಅವತ್ತು 2 ವರ್ಷದ ಹಿಂದೆ ಮಕರ ಸಂಕ್ರಮಣದ ದಿವಸ ಜನವರಿ 14 ಪೂಜ್ಯರು ಕೂಡಲ ಸಂಗಮದಿಂದ ಬೆಂಗಳೂರಿಗೆ ಪಾದಯಾತ್ರೆ ಪ್ರಾರಂಭ ಆಗ್ಬೇಕಾಗಿತ್ತು. ಗುರುಗಳು ನನಗೆ ಫೋನ್ ಮಾಡಿದ್ರು, ಪಾದಯಾತ್ರೆ ಪ್ರಾರಂಭ ಮಾಡ್ತಾ ಇದ್ದೀನಿ, ನೀವು ಬಂದು ಉದ್ಘಾಟನೆ ಮಾಡ್ಬೇಕಂತೇಳಿ. ನಾ ಹೇಳ್ದೆ, ಗುರುಗಳೇ, ಹೋರಾಟ ಎಲ್ಲೂ ಹಾದ್ಯಾಗ ನಿಂದಿರಬಾರದು, ಈ ಹೋರಾಟ ಮುರಿಬೇಕಂತೇಳಿ ಬಹಳಷ್ಟು ಮಂದಿ ಮಂತ್ರಿಗಳು ನಿಮ್ಮಲ್ಲಿ ಬರ್ತಾರೆ. ನಿಮ್ಮ ಮಠಕ್ಕೆ 10 ಕೋಟಿ ಕೊಡ್ತೀವಿ, 20 ಕೋಟಿ ಕೊಡ್ತೀವಿ, ನಿಮಗೆ ಚಲೋ ಇನೋವಾ ಟಾಪ್ ಎಂಡ್ ಗಾಡಿ ಕೊಟ್ಟು ಕಳಿಸ್ತೀವಿ, ಇನೋವಾ ಚಲೋ ಅನಿಸ್ಲಿಲ್ಲ ಅಂದ್ರೆ ಮರ್ಸಿಡೀಸ್ ಕೊಡಿಸ್ತೀವಿ, ಆರಾಮ್ ಏರ್ ಕಂಡೀಷನ್ ಮಠದಾಗ ನಿಮ್ಗೆಲ್ಲ ವ್ಯವಸ್ಥೆ ಮಾಡ್ತೀವಿ, ಹೋರಾಟ ಬಿಡ್ರಿ ಅಂತೇಳಿ ಹೇಳ್ತಾರ. ಅವಾಗ ನೀವು ಬಿಟ್ರಿ ಅಂದ್ರೆ ನಾನು ಉದ್ಘಾಟನೆ ಮಾಡಿದ್ದು ವಿಫಲ ಆಗ್ತದೆ. ಅವಾಗ ಗುರುಗಳು ಇಲ್ಲ, ನಾನು ಯಾವುದೇ ಪರಿಸ್ಥಿತಿಯಲ್ಲಿ ಹೋರಾಟವನ್ನ ಮಧ್ಯದಲ್ಲಿ ಬಿಡುವುದಿಲ್ಲ ಅಂತ ಹೇಳಿ, ಏನ ಈಗಾಗಲೇ ನಮ್ಮ ಮಲ್ಲಿಕಾರ್ಜುನ ಅವ್ರು ಹೇಳ್ದಂಗೆ ನಮ್ಮ ಗುರುಗಳಿಗೂ 10 ಕೋಟಿ ರೂಪಾಯಿ ಲೆಟರ್ ತಗೊಂಡು ಅಲ್ಲಿ ಹೊಸಪೇಟೆಯಲ್ಲಿ ಬಂದಿದ್ರು ಒಬ್ಬ ಮಂತ್ರಿ, ನಮ್ಮ ಸಮಾಜದವನೇ. ಗುರುಗಳು ಹೇಳಿದ್ರು, 10 ಕೋಟಿ ರೂಪಾಯಿಗೆ ನನ್ನ ಸಮುದಾಯದ ಮೀಸಲಾತಿಯ ಹೋರಾಟವನ್ನ ಮಾರಾಟ ಮಾಡಲಿಕ್ಕೆ ನಾನು ಇಟ್ಟಿಲ್ಲ ಅಂತ ಮಾತನ್ನ ಅವತ್ತು ಗುರುಗಳು ಹೇಳಿದ್ರು ಬಂಧುಗಳೇ.